Audio Jungle.
Suddi Sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥ ಪುಣ್ಯಕ್ಷೇತ್ರದಲ್ಲಿ ಇಂದು ಯಾರೂ ನಂಬಲಾಗದ ಪವಾಡವೇ ಜರುಗಿದೆ. ಶ್ರೀ ಕ್ಷೇತ್ರ ವಿದುರಾಶ್ವತ್ಥಕ್ಕೆ ಪ್ರತಿದಿನ ಸಾವಿರಾರು ಮಂದಿ ಭಕ್ತರು ಆಗಮಿಸಿ ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾರೆ. ಅದರಲ್ಲೂ ಸಂತಾನವಿಲ್ಲದವರು, ನಾಗದೋಷವುಳ್ಳವರು, ಮದುವೆಯಾಗದವರು ಇಲ್ಲಿಗೆ ಆಗಮಿಸಿ ನಾಗರ ಕಲ್ಲುಗಳಿಗೆ ಪೂಜೆ ಸಲ್ಲಿಸಿದರೆ ಅವರುಗಳ ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬ ಪ್ರತೀತಿ ಹಾಗೂ ಬಲವಾದ ನಂಬಿಕೆ ಭಕ್ತರಲ್ಲಿ ಮನೆ ಮಾಡಿದೆ. ಅದರಂತೆ ಇಂದು ಬೆಂಗಳೂರಿನಿಂದ ಬಂದ ದಂಪತಿಗಳು ವಿದುರಾಶ್ವತ್ಥ ದೇವಸ್ಥಾನದ ಆವರಣದಲ್ಲಿರುವ ನಾಗರ ಕಲ್ಲುಗಳಿಗೆ ಶ್ರದ್ಧಾಭಕ್ತಿಯಿಂದ ಪೂಜೆ ಸಲ್ಲಿಸುತ್ತಿದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಎರಡು ಎಡೆಬಿಚ್ಚಿದ ನಾಗರ ಹಾವುಗಳು ನಾಗರ ಕಲ್ಲಿನ ಮುಂದೆ ಕಾಣಿಸಿಕೊಂಡಿವೆ. ಇದರಿಂದಾಗಿ ಒಂದಷ್ಟು ಕ್ಷಣ ಗರಬಡಿದಂತಾದ ದಂಪತಿಗಳು ಒಂದಷ್ಟು ಹೆಜ್ಜೆ ಹಿಂದಕ್ಕೆ ಸರಿದು ನಾಗ ನಾಗರ ಹಾವುಗಳಿಗೆ ಕೈ ಮುಗಿದಿದ್ದಾರೆ. ಒಂದಷ್ಟು ಹೊತ್ತು ಭಕ್ತರಿಗೆ ದರ್ಶನವಿಟ್ಟ ಎರಡು ನಾಗರ ಹಾವುಗಳು ನಾಗರ ಕಲ್ಲುಗಳ ಹಿಂದೆ ಸರಿದು ಹೋಗಿವೆ. ಇದೊಂದು ಪವಾಡವೇ ಸರಿ. ಇಂತಹ ಘಟನೆ ಈ ಹಿಂದೆ ಎಂದೂ ನಡೆದಿರಲಿಲ್ಲ ಎನ್ನುತ್ತಾರೆ ಸ್ಥಳೀಯರು.